Media Eye ಚಾನೆಲ್ಗೆ ಸ್ವಾಗತ ವೀಕ್ಷಕರೇ. ಇದು ಕಾಬೂಲಿನಿಂದ ದೆಹಲಿಗೆ ಬಂದ ವಿಮಾನದಲ್ಲಿ ನಡೆದ ಭಯಾನಕ ಹಾಗೂ ಕುತೂಹಲಕರ ಘಟನೆಯ ವಿವರ. ಈ ವಿಡಿಯೋವನ್ನು ನೋಡುವ ಮೊದಲು ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ. ಕುತೂಹಲ ಅದು ಬದುಕನ್ನು ಬದಲಾಯಿಸಬಲ್ಲಂತಹ ಶಕ್ತಿ. ಅದು ಕತ್ತಲೆಯೊಳಗೆ ನಮ್ಮನ್ನು ಎಳೆಯುತ್ತದೆ, ಅಸಾಧ್ಯವೆನಿಸುವ ಸಾಹಸಗಳನ್ನು ಮಾಡುವಂತೆ ಮಾಡುತ್ತದೆ ಮತ್ತು ಕೆಲವೊಮ್ಮೆ ಜೀವವನ್ನೇ ಅಪಾಯಕ್ಕೆ ತಳ್ಳುತ್ತದೆ. ಅಫ್ಘಾನಿಸ್ತಾನದ ಕಾಬೂಲ್ನಲ್ಲಿ ಹದಿಮೂರು ವರ್ಷದ ಬಾಲಕ ಅವನು ವಿಮಾನ ನಿಲ್ದಾಣದ ಭದ್ರತೆಯನ್ನು ಮೀರಿ ಪ್ರಯಾಣಿಕರನ್ನು ಹಿಂಬಾಲಿಸಿ ಟಾರ್ಮಾಕಿಗೆ ತಲುಪಿದ. ಆದರೆ ಕ್ಯಾಬಿನ್ ಒಳಗೆ ಹೋಗದೆ ಲ್ಯಾಂಡಿಂಗ್ ಗೇರ್ನೊಳಗೆ ಅಡಗಿಕೊಂಡ. ಅವನ ಬಳಿ ಕೇವಲ ಒಂದು ಕೆಂಪು ಸ್ಪೀಕರ್ ಮಾತ್ರ ಇತ್ತು. ಭಾನುವಾರದ ಬೆಳಿಗ್ಗೆ flight number R Q four four zero one ಹಾರಲ್ಪಟ್ಟಿತು. ಮಾರ್ಗ ಕಾಬೂಲಿನಿಂದ ದೆಹಲಿಗೆ. ಸುಮಾರು ಎರಡು ಗಂಟೆಗಳ ಕಾಲ ಬಾಲಕ ಚಕ್ರದೊಳಗೆ ಬದುಕಿಗಾಗಿ ಅಂಟಿಕೊಂಡಿದ್ದ. ಬೆಳಿಗ್ಗೆ ಹತ್ತು ಇಪ್ಪತ್ತಕ್ಕೆ ವಿಮಾನ ದೆಹಲಿಯಲ್ಲಿ ಇಳಿಯಿತು. ಸ್ನೇಹಿತರೆ, ಲ್ಯಾಂಡಿಂಗ್ ಗೇರ್ನೊಳಗೆ ಜಾಗ ಬದುಕಿಗೆ ಸಿಗುವ ಸ್ಥಳವಲ್ಲ. ಅಲ್ಲಿ ಒತ್ತಡವಿಲ್ಲ, ತಾಪಮಾನವಿಲ್ಲ, ಆಮ್ಲಜನಕ ಬಹಳ ಕಡಿಮೆ. ತಾಪಮಾನ ಮೈನಸ್ ನಲವತ್ತು ಡಿಗ್ರಿ ಸೆಲ್ಸಿಯಸ್. ಜಾಗ ಕಿರಿದು, ಬೀಳುವ ಅಪಾಯ ದೊಡ್ಡದು. ಹೆಚ್ಚಿನ ಸ್ಟೋರ್ವೇಗಳು ಅಲ್ಲಿ ಬದುಕಿ ಬರೋದಿಲ್ಲ. ಇತಿಹಾಸದ ಹಿನ್ನೆಲೆಯನ್ನು ನೋಡಿದರೆ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ದೆಹಲಿಯಲ್ಲಿ ಇಬ್ಬರು ಸಹೋದರರು ಬ್ರಿಟಿಷ್ ಏರ್ವೇಸ್ ಜೆಟ್ನಲ್ಲಿ ಹತ್ತಿದರು. ಒಬ್ಬನು ಬದುಕಿದ, ಮತ್ತೊಬ್ಬನು ಶೀತದಿಂದ ಪ್ರಾಣ ಕಳಕೊಂಡ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಕೀನಿಯಾದ ಇಬ್ಬರು ಕಿಶೋರರು ಬ್ರಿಸ್ಟಲ್ಗೆ ಹಾರಿದ ವಿಮಾನದಲ್ಲಿ ಅಡಗಿದರು. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕೀನ್ಯಾದ ವ್ಯಕ್ತಿ ಕಾರ್ಗೋ ವಿಮಾನದ ಲ್ಯಾಂಡಿಂಗ್ ಗೇರ್ನ ಒಳಗೆ ಬದುಕಿ ಪತ್ತೆಯಾದ. ಎರಡು ಸಾವಿರದ ಇಪ್ಪತ್ತ ನಾಲ್ಕು ಡಿಸೆಂಬರ್ ಹವಾಯಿ ಯುನೈಟೆಡ್ ಏರ್ಲೈನ್ಸ್ ವಿಮಾನದ ಲ್ಯಾಂಡಿಂಗ್ ಗೇರ್ನಲ್ಲಿ ಶವ ಪತ್ತೆಯಾಯಿತು. ಇಂತಹ ಪ್ರಕರಣಗಳು ಬಹಳ ವಿರಳ, ಆದರೆ ಪ್ರತಿಯೊಂದು ವಿಮಾನ ನಿಲ್ದಾಣದ ಭದ್ರತೆಯ ಕೊರತೆಯನ್ನು ಬಹಿರಂಗಪಡಿಸುತ್ತದೆ. ದೆಹಲಿಯ ಘಟನೆಯ ನಂತರ ಸಿಐಎಸ್ಎಫ್ ಅಧಿಕಾರಿಗಳು ಕಾಮ್ ಏರ್ ವಿಮಾನವನ್ನು ಪರಿಶೀಲಿಸಿದರು. ಚಕ್ರದೊಳಗೆ ಬಾಲಕನ ಕೆಂಪು ಸ್ಪೀಕರ್ ಪತ್ತೆಯಾಯಿತು. ವಿಮಾನವನ್ನು ಸುರಕ್ಷಿತವೆಂದು ಘೋಷಿಸಲಾಯಿತು. ಸಾವಿರದ ಒಂಬೈನೂರ ನಲವತ್ತರಿಂದ ಇಂದಿನವರೆಗೆ ನೂರಕ್ಕೂ ಹೆಚ್ಚು ಲ್ಯಾಂಡಿಂಗ್ ಗೇರ್ ಸ್ಟೋವೆ ಪ್ರಕರಣಗಳು ದಾಖಲಾಗಿವೆ. ಬಹುತೇಕವು ಮಾರಣಾಂತಿಕ. ಆದ್ದರಿಂದ Afghan ಬಾಲಕನ ಕತೆ ಕುತೂಹಲದಿಂದ ಆರಂಭವಾದ ಅಪಾಯಕರ ಹಾರಾಟ ಎನ್ನಬಹುದು. ಕಾಬೂಲಿನಿಂದ ದೆಹಲಿಗೆ ಚಕ್ರದೊಳಗೆ ರನ್ವೇ ಮತ್ತೆ ಕಾಬೂಲಿನಿಂದ ಹಿಂದಿರುಗುವ ವಿಶೇಷ ಪ್ರಯಾಣ.
ಒಂದು ಅಪರೂಪದ ಬದುಕುಳಿವು ಮತ್ತು ವಿಮಾನಯಾನ ಅಧಿಕಾರಿಗಳಿಗೆ ಬಿಟ್ಟು ಹೋದ ಗಂಭೀರ ಪ್ರಶ್ನೆಗಳು. ಇದು ಇಂದಿನ ವಿಶೇಷ ವರದಿ. ಮೀಡಿಯಾ I ಚಾನೆಲ್ನ ಜೊತೆಗಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೆ ಭೇಟಿಯಾಗುವ ತನಕ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ವಿಶೇಷ ಸುದ್ದಿಗಳಿಗಾಗಿ ಬೆಲ್ ಐಕಾನ್ ಒತ್ತಿ.